ಎಲ್ರಿಗೂ ನಮಸ್ಕಾರ, ಶುಭಾಶಯಗಳು. 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಮಾಜಕ್ಕಾಗಿ, ವೈಯಕ್ತಿಕವಾಗಿ ಯೋಗ, ಇದು ಈ ಸರಿಯ ಘೋಷಣೆ. 2014ನೇ ಇಸ್ವಿಯ UNO ಅಧಿವೇಶನದಲ್ಲಿ ನಮ್ಮ ಪ್ರಧಾನಿಯವರು ಸೂಚಿಸಿದಂತೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆರಂಭ ಆಯಿತು. ಜಗತ್ತಿನ 177 ದೇಶಗಳು ತಕ್ಷಣವೇ ಒಪ್ಪಿಗೆ ಕೊಟ್ಟರು ಇದು ಮಾಡಬೇಕು ಅಂತ. ಭಾರತದ ಈ ಕೊಡುಗೆ, ಭಾರತದ ಈ ತಪಸ್ಸು, ಭಾರತದ ಈ ಸಾಧನೆ ಜಗತ್ತಿಗೆ ಹರಡಿತು. ಸುಮಾರು 5000 ವರ್ಷಗಳಿಂದ ಭಾರತದಲ್ಲಿ ಈ ಅಭ್ಯಾಸ ಇದೆ, ಈ ಜ್ಞಾನ ಇದೆ ಅನ್ನುವುದು ಒಂದು ಉಲ್ಲೇಖ. ಶಿವ ಮೊದಲನೆಯ ಯೋಗಿ, ಅಭ್ಯಾಸ ಮಾಡಿದವನು ಅಂಥೇಳಿ Purana ದಲ್ಲಿ ಉಲ್ಲೇಖ ಆಗತ್ತೆ. ಹಾಗಾಗಿ ಶಿವನನ್ನು, ಈಶ್ವರನನ್ನು ಆದಿಯೋಗಿ ಅಂತ ಕರೆದ್ವಿ. ಶಿವ ಕೆಲವು ಋಷಿಗಳನ್ನು ತನ್ನ ಮುಂದೆ ಕೂಡ್ರಿಸಿಕೊಂಡು ಯೋಗದ ಬಗ್ಗೆ ತಿಳಿಸಿದರು ಅಂತ ಉಲ್ಲೇಖ ಬರುತ್ತೆ. ಹಾಗೆ ಆರಂಭವಾಗಿದ್ದು ಇವತ್ತು ಅಂತ. ಅಲ್ಲಿಂದ ಆ ಋಷಿಗಳು ಜಗತ್ತಿನ ಬೇರೆ ಬೇರೆ ಕಡೆಗಳಲ್ಲಿ, ಭೂಭಾಗದಲ್ಲಿ ಅದನ್ನು ತಿಳಿಸ್ತಾ ಹೋದರು ಅಂತ ಉಲ್ಲೇಖ ಬರುತ್ತೆ. ಹಾಗಾಗಿ ಶಿವ ಆದಿಯೋಗಿ, ಋಷಿಗಳ ಮುಖಾಂತರ ಸಮಾಜಕ್ಕೆ ತಲುಪ್ತು, ಜಗತ್ತಿಗೆ ತಲುಪ್ತು ಅಂತ. ಸುಮಾರು 1000 ವರ್ಷಕ್ಕೂ ಹೆಚ್ಚಿನ ಕಾಲ ಚೀನಾದಲ್ಲಿ ಯೋಗದ ಮುಖಾಂತರ Bharat ಹಿಡಿತವನ್ನು ಸಾಧಿಸಿತ್ತು ಅನ್ನುವಂಥದ್ದನ್ನು ಅಮೇರಿಕಾದಲ್ಲಿ ಚೀನಾದ ಪ್ರತಿನಿಧಿಯಾಗಿದ್ದವರು ಹಿಂದೆ ಉಲ್ಲೇಖ ಮಾಡಿದ್ರು. ಹಾಗಾಗಿ ಯೋಗ ಅನ್ನುವಂಥದ್ದು ಒಂದು ಸಾಫ್ಟ್ ಶಕ್ತಿ, ಜಗತ್ತನ್ನು ಆಳಬಲ್ಲಂಥ ಶಕ್ತಿ. ಅದನ್ನು ಕೊಟ್ಟವರು ನಾವು, ನಮ್ಮ ದೇಶದವರು.
Yoga ಅನ್ನುವಂಥದ್ದು ವೈಯಕ್ತಿಕ ಆದರೂ ನಾವು ಸಾಮೂಹಿಕವಾಗಿ ಮಾಡ್ತಾ ಇದ್ದೀವಿ. ವೈಯಕ್ತಿಕ ಸಾಧನೆಗೋಸ್ಕರ ಶುರುವಾಗಿರುವಂಥದ್ದು. ಆದರೆ ಅದನ್ನು ಆಚರಣೆಗೋಸ್ಕರ, ಪ್ರಚಾರಕ್ಕೋಸ್ಕರ, ಅಭ್ಯಾಸಕ್ಕೋಸ್ಕರ ಸಾಮೂಹಿಕವಾಗಿ ಮಾಡ್ತಾ ಬಂದಿದ್ದೀವಿ. ಇದನ್ನು ಉಳಿಸುವ, ಪ್ರೊಟೆಕ್ಟ್ ಮಾಡುವ, ಇದನ್ನು ಬೇರೆಯವರಿಗೆ ತಿಳಿಸುವ, ಪ್ರೀಚ್ ಮಾಡುವ, ಇದನ್ನು ಮುಂದಕ್ಕೆ ತಗೊಂಡು ಹೋಗುವಂಥ ಪ್ರಾಕ್ಟೀಸ್ ಮಾಡುವ. ಪ್ರೊಟೆಕ್ಟ್ ಮಾಡಬೇಕು, ಪ್ರೀಚ್ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಆಗ ಮಾತ್ರ ಯೋಗ ಉಳೀತದೆ. ಇಲ್ಲದೆ ಹೋದರೆ ಬೇರೆಯವರು ಮಾಡ್ತಾರೆ, ನಾವು ನೋಡ್ತೀವಿ. ನಾನು ಮಾಡ್ತಾ ಇದನ್ನು ಉಳಿಸುವಂಥ ಕೆಲಸ ಮಾಡುವುದು ನಮ್ಮ ಜವಾಬ್ದಾರಿ. ಯಾಕೆಂದರೆ ಇದು ನಮ್ಮ ದೇಶದ್ದು, ನಮ್ಮ ದೇಶದ್ದು, ನಾನೇ ಉಳಿಸ್ಬೇಕು ಅದನ್ನು. ಹಾಗಾಗಿ ಉಳಿಸುವ ಮುಖ್ಯ ವಿಧಾನ ಅಂದರೆ ನಾನು ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡ್ತಾ ಮಾಡ್ತಾ ಬೇರೆಯವರಿಗೆ ಈ ವಿಷಯವನ್ನು ತಿಳಿಸ್ತಾ ಹೋಗಬೇಕು, ಆಗ ಉಳಿಯತ್ತೆ. ಹೀಗೆ ಮಾಡ್ತಾ ಮಾಡ್ತಾ 5000 ವರ್ಷಗಳಿಂದ ಮಾಡ್ತಾ ಬಂದಿದ್ದೀವಿ. ಆ ಜ್ಞಾನವನ್ನು ಇವತ್ತು ಉಳಿಸ್ಕೊಂಡಿದ್ದೀವಿ, ಜಗತ್ತಿಗೆ ಕೊಟ್ವಿ ನಾವು. ಹಾಗಾಗಿ ಯೋಗವನ್ನು ಉಳಿಸುವ, ಬೆಳೆಸುವ, ತಿಳಿಸುವ ಕೆಲಸ ನನ್ನಿಂದ ಎಲ್ಲರಿಗೂ ಆಗಬೇಕು, ನಮ್ಮಿಂದ ಆಗಬೇಕು. ಈ ಕೆಲಸ Rashtrotthana ಮಾಡ್ತಾ ಇದೆ. Rashtrotthana ಒಂದು ವೇದಿಕೆ, ಒಂದು ಪ್ಲ್ಯಾಟ್ಫಾರ್ಮ್. ಆದರೆ ಅದನ್ನು ಮುಂದೆ ತಗೊಂಡು ಹೋಗೋದು ನಮ್ಮೆಲ್ಲರ ಜವಾಬ್ದಾರಿ. ಹೀಗೆ ಮಾಡಬೇಕು ಅನ್ನುವಂಥ ಒಂದು ದಾರಿಯನ್ನು Rashtrotthana ತೋರಿಸುತ್ತೆ. ಅದನ್ನು ಮುಂದೆ ತಗೊಂಡು ಹೋಗಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ, ನಮ್ಮೆಲ್ಲರ ಜವಾಬ್ದಾರಿ. ಇದಕ್ಕೆ ಪೂರಕವಾಗಿರುವಂಥ ಇನ್ನೊಂದೆರಡು ಸಂಗತಿಗಳು ಅಂತ ಹೇಳಿದ್ರೆ, ನಾವು ಪ್ರಾರಂಭದಲ್ಲಿ ಸೂರ್ಯ ನಮಸ್ಕಾರ ಮಾಡಿದ್ವಿ. ಈ ಸೂರ್ಯ ನಮಸ್ಕಾರ, ಸೂರ್ಯನ ಆರಾಧನೆ ನಮ್ಮ ಪರಂಪರೆಯಲ್ಲಿ ಬಂದಿರುವಂಥದ್ದು. ಯಾಕೆ ಅಂದರೆ ನನಗೆ ಜೀವನಕ್ಕೆ, ಜೀವಕ್ಕೆ ಸೂರ್ಯ ಇಲ್ಲದೆ ಹೋದರೆ ಮುಂದೆ ಇಲ್ಲ. ಈ ಸೆಪ್ಟೆಂಬರ್ ಅಥವಾ ಇವತ್ತು ನಾವು June 21, ಪುನಃ ಸೆಪ್ಟೆಂಬರ್ಲ್ಲಿ ಬರುತ್ತೆ, ಜನವರಿಲಿ ಬರುತ್ತೆ. ವರ್ಷದಲ್ಲಿ 4 ತಿಂಗಳು 4 ದಿನಗಳನ್ನು ನಾವು ಸೂರ್ಯನ ಆರಾಧನೆಗೆ ಬಳಸ್ತೀವಿ. ಇವತ್ತಿನ ವಿಶೇಷ ಏನು ಅಂತ ಹೇಳಿದ್ರೆ, ಸೂರ್ಯ ಜಾಸ್ತಿ ಹೊತ್ತು ನಮ್ಮ ಜೊತೆಗಿರ್ತಾನೆ. ಇವತ್ತು ಹಗಲು ದೊಡ್ಡದಿರ್ತದೆ, ರಾತ್ರಿ ಚಿಕ್ಕದಿರ್ತದೆ, ಜಾಸ್ತಿ ಹೊತ್ತಿರುತ್ತೆ. ಸೂರ್ಯ ಇಲ್ಲದೆ ಹೋದರೆ ನಾವಿಲ್ಲ. ಪ್ರತಿಯೊಂದಕ್ಕೂ ಸೂರ್ಯ ಬೇಕೇ ಬೇಕು.
ಯಾವುದೇ ಹಂತದಲ್ಲಿ ಸೂರ್ಯ ಇಲ್ಲ ಅಂತ ಹೇಳಾದರೆ ನಮ್ಮ ಬದುಕಿಲ್ಲ, ನಮ್ಮ ಜೀವನ ಇಲ್ಲ. ನಾವು ಪೂರಕ ರೇಚಕ ಮಾಡಿದಾಗ, ರೇಚಕ ಮಾಡಿದ ನಂತರ ವಾಪಸ್ ಪೂರಕ ಮಾಡದೇ ಹೋದರೆ ನಾನಿಲ್ಲ ಅಲ್ವಾ? ಅದನ್ನು ಪುಲ್ಲಿಂಗನೂ ಇಲ್ಲ, ಸ್ತ್ರೀಲಿಂಗನೂ ಇಲ್ಲ, ಹೆಸರೂ ಇಲ್ಲ, ಅವ ಮೇಲೆ ಶವ ಅಂತ ಕರೀಲಿಕ್ಕೆ ಶುರು ಮಾಡ್ತೀವಿ. ಯಾಕೆಂದರೆ ವಾಯು ಒಳಗಡೆ ಹೋಗಲಿಲ್ಲ, ಪೂರಕ ಆಗಲೇ ಇಲ್ಲ. ಒಂದು 4-5 ಸೆಕೆಂಡ್ ಒಳಗಡೆ ಗಾಳಿ ಹೋಗಲಿಲ್ಲ ಅಂತಂದರೆ ಆಗ ಗಾಳಿಯ ಮಹತ್ವ ಏನು ಅಂತ ನಮ್ಗೆ ಗೊತ್ತಾಗತ್ತೆ, ಆಮ್ಲಜನಕ ಮಹತ್ವ ಏನಂತ ಗೊತ್ತಾಗುತ್ತೆ. ಅದಕ್ಕೆ ನಾವು ಪ್ರಾಣವಾಯು ಅಂತ ಕರೆದ್ವಿ. ಈ ಪ್ರಾಣವಾಯು ಉತ್ಪಾದನೆ ಆಗಲಿಕ್ಕೆ ಸೂರ್ಯ ಇಲ್ಲದೆ ಹೋದರೆ ಸಾಧ್ಯ ಇಲ್ಲ. ಆದ್ದರಿಂದ ನಾವು ಸೂರ್ಯನ ಆರಾಧನೆ ಮಾಡ್ತೀವಿ. ಸೂರ್ಯನ ಆರಾಧನೆ ಇನ್ನೊಂದು ಸ್ವರೂಪ ಅಂತ ಹೇಳಿದರೆ ಗಾಯತ್ರಿ ಆರಾಧನೆ, ಗಾಯತ್ರಿ ಮಂತ್ರ, ಗಾಯತ್ರಿ ಪೂಜೆ, ಗಾಯತ್ರಿ ಜಪ. ಗಾಯತ್ರಿ ಅನ್ನುವ ಹೆಸರು ಸ್ತ್ರೀಲಿಂಗ ಅಂತ ಹೇಳಿದರೆ ಅದು ಗಾಯತ್ರಿಯ ಛಂದಸ್ಸು. ಆ ಸೂರ್ಯನ ಆರಾಧನೆಯ ಮಂತ್ರ ಇರುವಂಥದ್ದು ಗಾಯತ್ರಿ ಛಂದಸ್ಸಿನಲ್ಲಿ, ಹಾಗಾಗಿ ಗಾಯತ್ರಿ ಅಂತ ಕರೆದ್ವಿ. ಅದು ಯಾವುದೇ ಸ್ತ್ರೀ ದೇವತೆಗೆ ಸಂಬಂಧಪಟ್ಟಿದ್ದಲ್ಲ, ಅದು ಸೂರ್ಯಂಗೆ ಸಂಬಂಧಪಟ್ಟಿದ್ದು. ಸೂರ್ಯನನ್ನು ವಿನಂತಿ ಮಾಡ್ತೀವಿ, ಕೇಳ್ಕೋತೀವಿ, ಆರಾಧನೆ ಮಾಡ್ತೀವಿ. ಧಿಯೋಯೋನಃ ಪ್ರಚೋದಯಾತ್, ನನ್ನಲ್ಲಿರ್ತಕ್ಕಂಥ ಶಕ್ತಿಯನ್ನು ಜಾಗೃತಗೊಳಿಸಲಿಕ್ಕೆ ಸಹಾಯ ಮಾಡುವಂಥ ಸೂರ್ಯನಲ್ಲಿ ಕೇಳ್ಕೋತೀವಿ. ಹಾಗಾಗಿ ನಾವು ಯೋಗಾಸನದ ಪ್ರಾರಂಭದಲ್ಲಿ ಸೂರ್ಯ ನಮಸ್ಕಾರದಿಂದ ಶುರು ಮಾಡ್ತೀವಿ. ಸೂರ್ಯ ಬೇಕು ನಮಗೆ ಅಂತ, ಸೂರ್ಯ ಇಲ್ಲದೆ ಹೋದರೆ ಇಲ್ಲ ಅಂತ. ಯಾವುದೇ ಶಕ್ತಿ ನೋಡಿ, ನಾವು ಬಳಸುವ, ಪ್ರತಿನಿತ್ಯ ಬಳಸುವ, ಆಗಾಗ್ಗೆ ಬಳಸಬಹುದಾದ ಎಲ್ಲ ಶಕ್ತಿಯ ಮೂಲ ಸೂರ್ಯನೇ. ಸೂರ್ಯನೇ ಪ್ರತಿಯೊಂದು. ಅದು ನಮ್ಮ ಆಹಾರ ಇರಬಹುದು, ಓಡಾಟಕ್ಕಿರ್ಬೋದು, ವಾಸಕ್ಕಿರ್ಬೋದು, ಎಲ್ಲದರ ಮೂಲ ಸೂರ್ಯ. ಸೂರ್ಯ ಇಲ್ಲದೋದ್ರೆ ನಾವಿಲ್ಲ. ಹಾಗಾಗಿ ನಾವು ಆಸನ ಮಾಡಬೇಕಾದ್ರೆ ಅಲ್ಲಿಂದ ಶುರು ಮಾಡ್ತೀವಿ. ಆಚರಣೆ ಮಾಡಬೇಕಾದ್ರೆ ಸೂರ್ಯ ಜಾಸ್ತಿ ದಿನ ಇರುವಂಥದ್ದನ್ನು ಆಯ್ಕೆ ಮಾಡಿಕೊಂಡು ನಾವು ಮಾಡ್ತಿದ್ವಿ. ಇವತ್ತಿನಿಂದ ದಕ್ಷಿಣಾಯಣ ಅಂತ ಕರೆದ್ವಿ. ದಕ್ಷಿಣಾಯಣ ಪ್ರಾರಂಭ ಆಗತ್ತೆ. ಇನ್ನು 6 ತಿಂಗಳ ಕಾಲ ದಕ್ಷಿಣಾಯಣ ಇರುತ್ತೆ. ವರ್ಷಕ್ಕೆ 2 ಆಯನಗಳು, ಉತ್ತರಾಯಣ, ದಕ್ಷಿಣಾಯಣ. ಸಂಕ್ರಾಂತಿಯಿಂದ ಉತ್ತರಾಯಣ ಪ್ರಾರಂಭ ಆಗುತ್ತೆ. ಈ ದಕ್ಷಿಣಾಯಣದಲ್ಲಿ ವಿಶೇಷ ಏನು ಅಂತಂದರೆ, ಇಲ್ಲಿಂದ ಮುಂದಕ್ಕೆ ತುಂಬ ಹಬ್ಬಗಳು ಬರುತ್ತೆ ನಮಗೆ.
ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ ಇವೆಲ್ಲ ಹಬ್ಬಗಳ ಸಾಲು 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 ಸಾಲು, ಎಲ್ಲ ಉತ್ಸಾಹದ ಸಂಭ್ರಮದ ದಿನಗಳು ದಕ್ಷಿಣಾಯನ ಪ್ರಾರಂಭದಿಂದ. ಪ್ರಕೃತಿನಲ್ಲಿ ಈ ಆಗ್ತಕ್ಕಂಥ ಈ ಬದಲಾವಣೆಯನ್ನು ಗುರುತಿಸಿ ಅಧ್ಯಯನ ಮಾಡಿ, ಭೂಮಿ ಗೋಲಾಕಾರ ಆಗಿದೆ, ಭೂಮಿ ತನ್ನ ಅಕ್ಷದ ಮೇಲೆ ತಿರುಗತ್ತೆ, ತನ್ನ ಸುತ್ತ ತಿರುಗುತ್ತಾ ಅಕ್ಷದ ಮೇಲೆ ತಿರುಗ್ತಾ ಇರುತ್ತೆ. 23.5 ಡಿಗ್ರಿ ವಾಲಿರುವುದರಿಂದ ಭೂಮಿ ನಮಗೆ ಋತುಗಳು ಆಗತ್ತೆ ಮತ್ತು ದೀರ್ಘವಾಗಿ ದೀರ್ಘ ವರ್ತುಲ ಅಥವಾ ಮೊಟ್ಟೆಯ ಆಕಾರದಲ್ಲಿ ತಿರುಗುವುದರಿಂದ ಬೇರೆ ಬೇರೆ ಋತುಗಳನ್ನು ನಾವು ಅನುಭವಿಸ್ತೀವಿ ಅಂತ ತಜ್ಞರು ಹೇಳ್ತಾರೆ. ಹಾಗಾಗಿ ನಮ್ಮ ಬದುಕು, ನಮ್ಮ ಜೀವನ, ನಾನು ಈ ಸೂರ್ಯನಿಂದ ನಿರ್ಮಿತವಾದ ಪ್ರಕೃತಿಯಿಂದನೇ ಇರುವಂಥದ್ದು. ನನ್ನ ಶರೀರ ತಯಾರಾಗಲಿಕ್ಕೆ ಬೇಕಾದಂಥ ಕಚ್ಚಾ ಪದಾರ್ಥಗಳು ಅಥವಾ ರಾ ಮೆಟೀರಿಯಲ್ಸ್ ಇವೆಲ್ಲವೂ ಸೂರ್ಯನಿಂದ ನಿರ್ಮಿತವಾದ ಈ ಪ್ರಕೃತಿಯಿಂದನೇ ಬಂದಿರುವಂಥದ್ದು. ಈ ಪ್ರಕೃತಿ ಇಲ್ಲದೆ ಹೋದರೆ ನಾನಿಲ್ಲ. ಪ್ರಕೃತಿ ನಮಗೆ ಅನಿವಾರ್ಯ, ಪ್ರಕೃತಿಗೆ ನಾವು ಅನಿವಾರ್ಯ ಅಲ್ಲ. ಮನುಷ್ಯ ಇಲ್ಲದೆ ಹೋದರೆ ಪ್ರಕೃತಿ ಚೆನ್ನಾಗಿರುತ್ತೆ. ಪಂಚಮಹಾಭೂತಗಳು ಅಥವಾ ಪಂಚಮಹಾಭೂತ ತತ್ವಗಳು ಅಂಥೇಳಿ ಪ್ರಕೃತಿಯನ್ನು ಗುರುತಿಸ್ತಾರೆ. ಆ ಪಂಚಮಹಾಭೂತ ತತ್ವಗಳು ನನ್ನ ಶರೀರದಲ್ಲಿಯೇ ಇದೆ. ಗಾಳಿ ಉಸಿರಾಡ್ತೀವಿ, ನೀರು ಬೇಕೇ ಬೇಕು, ನೀರಿಲ್ದವ್ರು ಇರೋಕ್ಕೆ ಸಾಧ್ಯ ಇಲ್ಲ. ಸದಾಕಾಲ ಒಂದು 5.5 ಲೀಟ್ರ್ 6 ಲೀಟ್ರ್ ದ್ರವ ನಮ್ಮ ಶರೀರದಲ್ಲಿ ಓಡಾಡ್ತಾ ಇರುತ್ತೆ. ಪೃಥ್ವಿ ತತ್ವ, ಪೃಥ್ವಿ ತತ್ವದಲ್ಲಿ ಶರೀರಕ್ಕೆ ಐರನ್ ಬೇಕು, ಅಯೋಡಿನ್ ಬೇಕು, ಸಲ್ಫರ್ ಬೇಕು, ಈ ರೀತಿ ಬೇರೆ ಬೇರೆ ರೀತಿ ಖನಿಜಗಳು, ಲವಣಾಂಶಗಳು ನಮ್ಮ ಶರೀರಕ್ಕೆ ಬೇಕು. ಅಗ್ನಿ ತತ್ವ, ಶರೀರದಲ್ಲಿ ಉಷ್ಣತೆ ಇದೆ, ಆ ಉಷ್ಣತೆ ಜಾಸ್ತಿ ಆದರೆ ಜ್ವರ ಬರುತ್ತೆ, ಉಷ್ಣತೆ ಕಡಿಮೆ ಆದರೆ ನಾನು ಇರೋದಿಲ್ಲ. ಹೀಗೆ ಪಂಚತತ್ವಗಳು, ಪಂಚಮಹಾಭೂತಗಳ ತತ್ವಗಳು ನನ್ನ ಶರೀರದಲ್ಲಿ ಇದೆ. ಅದು ಇಲ್ಲದೆ ಹೋದರೆ ನಾನಿಲ್ಲ. ಈ ಪಂಚಮಹಾಭೂತಗಳು ಪ್ರಕೃತಿನಲ್ಲಿ ಇರುವುದು ಶುದ್ಧ ಇದ್ದರೆ ನನ್ನ ಆರೋಗ್ಯ ಚೆನ್ನಾಗಿರುತ್ತೆ. ಪ್ರಕೃತಿಯಿಂದ ನಿರ್ಮಿತವಾದ ಅಥವಾ ಪ್ರಕೃತಿನಲ್ಲಿ ಇರುವ ಈ ಪಂಚಮಹಾಭೂತಗಳನ್ನು ಕಲುಷಿತಗೊಳಿಸಿದರೆ ನಾನು ನನ್ನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಾನು ಆರೋಗ್ಯವಾಗಿರಬೇಕು ಅಂತಾದರೆ ಈ ಪಂಚಮಹಾಭೂತಗಳು ಶುದ್ಧವಾಗಿರಬೇಕು, ಪರಿಶುದ್ಧವಾಗಿರಬೇಕು. ನಾವು ಅದನ್ನು ಹಾಳು ಮಾಡಬಾರ್ದು, ಪಲ್ಯೂಟ್ ಮಾಡಬಾರ್ದು.
ಅದನ್ನು ಈಗ ನಾವು ಚೆನ್ನಾಗಿ ಮಾಡ್ತಾ ಇದ್ದೇವೆ, ತುಂಬ ಚೆನ್ನಾಗಿ ಅದನ್ನು ಪಲ್ಯೂಟ್ ಮಾಡ್ತಾ ಇದ್ದೇವೆ, ಸಾವಿನ ಕಡೆಗೆ ಹೋಗ್ತಾ ಇದ್ದೇವೆ. ಹಾಗಾಗಿ ನಾವು ಗಮನಿಸಿಕೊಳ್ಳಬೇಕಾಗಿದ್ದು, ನಾನು ಆಸನ ಮಾಡ್ತಾ ಪ್ರಾಣಾಯಾಮ ಮಾಡ್ತಾ ನನ್ನ ಸುತ್ತಮುತ್ತಲಿನ ವಾತಾವರಣವನ್ನು ಪಲ್ಯೂಟ್ ಮಾಡದೆ ಹೇಗೆ ಮಾಡೋದು? ಇದಕ್ಕೆ ನನ್ನ ಪ್ರಯತ್ನ ಏನು? ನಾವೀಗ ಸಾಕಷ್ಟು ಹಾಳು ಮಾಡಿದ್ದೀವಿ. ಹಾಗಾಗಿ ದಿನ ದಿನ ಈ ಹಾಳು ಮಾಡುವ ವೇಗ ಜಾಸ್ತಿ ಆದಂಗೆ ನಾನು ಸಾಯಲಿಕ್ಕೆ ಹತ್ತಿರ ಆಗ್ತಾ ಇರ್ತೀನಿ. ಯಾಕೆಂದರೆ ನನ್ನ ಶರೀರ ಸುತ್ತಮುತ್ತಲಿನ ಪ್ರಕೃತಿಯ ನಾಶದಿಂದ ಆಗತಕ್ಕಂಥ ಅನಾಹುತಗಳ ಪರಿಣಾಮ ಎದುರಿಸಿಯೇ ಎದುರಿಸುತ್ತೆ, ಅದರಿಂದ ದೂರ ಹೋಗುವ ಪ್ರಶ್ನೆನೇ ಇಲ್ಲ. ಹಾಗಾಗಿ ನಾನು ಚೆನ್ನಾಗಾಗಬೇಕು ಅಂತಾದರೆ, ಚೆನ್ನಾಗಿರಬೇಕು ಅಂತಾದರೆ, ಹೆಚ್ಚು ದಿನ ಬದುಕಬೇಕು ಅಂತಾದರೆ, ಇಲ್ಲಿ ನಾವು ಯೋಗಾಸನ ಪ್ರಾಣಾಯಾಮ ಮಾಡುವುದರ ಜೊತೆಗೆ ಈ ಸುತ್ತಮುತ್ತ ಯಾವುದರಿಂದ ನಾನು ಬಂದಿದ್ದೇನೋ, ಯಾವುದರಿಂದ ನಾನು ಆಗಿದ್ದೇನೋ, ಯಾವುದು ಇಲ್ಲದೆ ಹೋದರೆ ನಾನೇ ಇಲ್ಲವೋ ಅದನ್ನು ಶುದ್ಧವಾಗಿ ಇಟ್ಟುಕೊಳ್ಳುವುದು, ಪರಿಶುದ್ಧವಾಗಿ ಇರುವಂತೆ ನೋಡಿಕೊಳ್ಳುವುದು, ಅದು ಕೂಡ ನನ್ನ ಜವಾಬ್ದಾರಿ. ಅದಿಲ್ಲದೆ ಹೋದರೆ ಮುಂದಿನ ಪೀಳಿಗೆಗೆ ನಾವು ನರಕವನ್ನು ಬಿಟ್ಟು ಹೋಗ್ತೀವಿ, ನರಕವನ್ನು ಬಿಟ್ಟು ಹೋಗ್ತೀವಿ. ಹಾಗಾಗಿ ನನ್ನ ವಿನಂತಿ ನಿಮ್ಮ ಹತ್ರ, ವೈಯಕ್ತಿಕ ಸಾಧನೆಗೋಸ್ಕರ ಆಸನ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಅಥವಾ ಅಷ್ಟಾಂಗ ಯೋಗದ ಕೆಲವನ್ನು ಅನುಸರಣೆ ಮಾಡ್ತೀನಿ, ಆಚರಣೆ ಮಾಡ್ತೀನಿ. ಆದರೆ ಅದನ್ನು ಮಾಡ್ತಾ ಇರುವಾಗಲೇ ಇದಕ್ಕೆ ಪೂರಕವಾದ ಈ ಪ್ರಕೃತಿ, ಸೂರ್ಯನಿಂದ ನಿರ್ಮಿತವಾದ ನಮಗೆ ಸಿಕ್ಕಂಥ ಈ ಪ್ರಕೃತಿ, ಈ ಶುದ್ಧವಾದ ಪ್ರಕೃತಿ, ಇದನ್ನು ಉಳಿಸುವುದು ಅಷ್ಟೇ ನನ್ನ ಜವಾಬ್ದಾರಿ. ಸುಮಾರು 7 ಕೋಟಿಗೂ ಹೆಚ್ಚು ವರ್ಷಗಳಿಂದ ಇದನ್ನು ಕಾಪಾಡಿಕೊಂಡು ಬರಲಾಗಿದೆ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಅದರಲ್ಲಿ ಮನುಷ್ಯ ಬಂದು ಕೆಲವೇ ಕೆಲವು ದಿವಸಗಳಾಯಿತು. ಯಲ್ಲಪ್ಪ ರೆಡ್ಡಿಯವರು ಒಂದು ಉದಾಹರಣೆಯನ್ನು ಹೇಳ್ತಾರೆ. ನೀವು ಕೈಯನ್ನು ಇಷ್ಟುದ್ದ ಮಾಡಿ ಹೀಗೆ, ಭೂಮಿ ಶುರುವಾಗಿದ್ದು ಇಲ್ಲಿಂದ ಶುರುವಾದರೆ ಮನುಷ್ಯ ಬಂದಿದ್ದು ಈ ಕಡೆ ತುದಿ, ಈ ಬೆರಳಿನ ತುದಿ, ಬಾಕಿ ಎಲ್ಲ ಮನುಷ್ಯ ಇಲ್ಲದೇನೆ ಇತ್ತು ಈ ಭೂಮಿ. ಈ ತುದಿ ಬಂದ ನಂತರ ಇಷ್ಟು ದಿವಸಗಳಲ್ಲಿ ನಾವು ಇದನ್ನು ಎಷ್ಟು ಬೇಕೋ ಅಷ್ಟು ಹಾಳು ಮಾಡಿದ್ದೀವಿ ಅಂತ, ನಾಶ ಮಾಡ್ತಾ ಇದ್ದೀವಿ ಅಂತ. ನಾವು ಬರೋಕ್ಕಿಂತ ಇಷ್ಟು ವರ್ಷಗಳ ಕಾಲ, ದೀರ್ಘಕಾಲ ಇದಿತ್ತು. ಮನುಷ್ಯನ ವಿಕಾಸ ಆಗ್ತಾ ಆಗ್ತಾ ಆದ ಹಾಗೆ ನಾಶ ಮಾಡ್ತಾ ಇದ್ದೀವಿ ಅಂತ.
ಹಾಗಾಗಿ ಮನುಷ್ಯ ಬಂದ ನಂತರ ಪುರಂದರದಾಸರು ಹೇಳ್ತಾರೆ, 84 ಲಕ್ಷ ಜೀವರಾಶಿಯ ನಂತರ ನನಗೆ ಈ ಶರೀರ ಸಿಕ್ಕಿದೆ ಅಂತ. ಅಷ್ಟು ಬಂದ ನಂತರ ಮುಂದಿನ ಪೀಳಿಗೆಗೆ ನಾನು ಉಳಿಸದೇ ಹೋದರೆ ನನ್ನಷ್ಟು ಕೃತಜ್ಞರು ಯಾರೂ ಇರೋದಿಲ್ಲ. ಹಾಗಾಗಿ ಪ್ರಕೃತಿಯನ್ನು ಉಳಿಸುವುದು ನನ್ನ ಕರ್ತವ್ಯ. ವೈಯಕ್ತಿಕ ಸಾಧನೆ ಮಾಡಲಿಕ್ಕೋಸ್ಕರ ನಾನು ಯೋಗಾಸನ ಅಥವಾ ಪ್ರಾಣಾಯಾಮ ಮಾಡ್ತೀನಿ. ಸಾಮೂಹಿಕ ಬದುಕಿಗೋಸ್ಕರ, ಸಾಮೂಹಿಕ ಉಳಿವಿಗೋಸ್ಕರ ಇದನ್ನೂ ಮಾಡುವುದು ಅನಿವಾರ್ಯ. ಯೋಗ ಅಂದ್ರೇನೆ ಜೋಡಿಸುವುದು, ಯೋಗ ಅಂದರೆ ಕೂಡಿಸುವುದು. ಅದನ್ನು ನಮ್ಮ ತರಗತಿಯಲ್ಲಿ ಹೇಳ್ತಾರೆ. ಮನಸ್ಸು, ಬುದ್ಧಿ, ಶರೀರವನ್ನು ಒಟ್ಟಿಗೆ ತೆಗೆದುಕೊಂಡು ಹೋಗುವುದು, ಅದನ್ನು ಯೋಗ ಅಂತ ಕರೆದ್ವಿ. ಹಾಗಾಗಿ ಅದನ್ನು ಆಚರಣೆ ಮಾಡ್ತಕ್ಕಂಥ, ಅಭ್ಯಾಸ ಮಾಡ್ತಕ್ಕಂಥ ನಾವು ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಈ ಪ್ರಕೃತಿಯನ್ನು, ಸೂರ್ಯನಿಂದ ನಿರ್ಮಾಣವಾದಂಥ ಈ ಶಕ್ತಿಯನ್ನು, ಈ ಪ್ರಕೃತಿಯನ್ನು ಉಳಿಸ್ತಾ ಬೆಳೆಸ್ತಾ ಹೋಗುವುದು ಅಷ್ಟೇ ಮಹತ್ವದ್ದು. ಅದು ನೀರಿರ್ಬೋದು, ಗಿಡ ಇರ್ಬೋದು, ಅಥವಾ ನಮ್ಮಿಂದ ಹಾನಿಗೆ ಒಳಗಾಗ್ತಕ್ಕಂಥ ಈ ಭೂಮಿ, ನಾವು ಬಳಸಿ ಬಿಸಾಕುವ ಪ್ಲಾಸ್ಟಿಕ್, ಇವು ಎಲ್ಲದರಿಂದ ಈ ಭೂಮಿಯನ್ನು ಉಳಿಸ್ಬೇಕಾಗಿದೆ. ಒಂದು ಸಣ್ಣ ಉದಾಹರಣೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಪೆನ್ ಬಳಸ್ತೀವಿ. ಕರ್ನಾಟಕದಲ್ಲಿ 8 ಲಕ್ಷ ಜನ SSLC ಪರೀಕ್ಷೆ ಬರೀತಾರೆ ಮಕ್ಕಳು. ಒಬ್ಬ ವಿದ್ಯಾರ್ಥಿ ಸುಮಾರು 15 ಪೆನ್ನನ್ನು ಎವರೇಜ್ ಒಂದು ವರ್ಷದಲ್ಲಿ ಬಳಸ್ತಾನೆ ಅಂತಂದರೆ ಅಷ್ಟು ಲಕ್ಷ ಪೆನ್ನು ಬಳಸಿ ನಾವು ಭೂಮಿ ಬಿಸಾಕ್ತೀವಿ. ಒಂದು ಉದಾಹರಣೆ. ಈ ಥರದ್ದು ನೂರಾರು ಉದಾಹರಣೆಗಳಿದೆ ನಾವು ಬಳಸಿ ಪ್ಲಾಸ್ಟಿಕ್ಕನ್ನು ಭೂಮಿಗೆ ಬಿಸಾಕ್ತಿರೋದು. ಇದನ್ನು, ಈ ಭೂಮಿಯನ್ನು ಉಳಿಸಬೇಕಾದ್ರೆ ನಾನು ಎಚ್ಚರಿಕೆ ವಹಿಸಲೇಬೇಕು, ಎಚ್ಚರಿಕೆ ವಹಿಸಲೇಬೇಕು. ಯೋಗದ ಅವಶ್ಯಕತೆ ಯಾಕಿದೆ ಅಂತ ಡಾಕ್ಟ್ರ್ ಹತ್ರ ಹೋದಾಗ ನಿಮ್ಮ ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು ಅಂತ ಹೇಳ್ತಾರೆ. ನಿಮ್ಮ ಲೈಫ್ ಸ್ಟೈಲ್ ಡಿಸೀಸ್ ಬಂದಿದೆ, ಅದಕ್ಕೆ ನೀವು ಯೋಗ ತಗೊಂಡು. ಹಾಗಾಗಿ ಈ ಲೈಫ್ ಸ್ಟೈಲ್ನಲ್ಲಿ ಪ್ರಕೃತಿಗೆ ಪೂರಕವಾಗಿ ನಾನು ಬದುಕುವುದು ಹೇಗೆ, ನನ್ನ ಬದುಕಿಗೆ ಎಷ್ಟು ಬೇಕು, ಎಷ್ಟು ಅವಶ್ಯಕತೆ ಇದೆ, ಎಷ್ಟು ತಗೋಬೇಕು ಪ್ರಕೃತಿಯಿಂದ, ಇದನ್ನು ನಾನು ಯೋಚನೆ ಮಾಡಿ ಆಚರಣೆ ಮಾಡಿದರೆ ಈ ಪ್ರಕೃತಿ ಉಳೀತದೆ. ನನಗೂ ಬೇಕು, ನನ್ನ ಮಕ್ಕಳಿಗೂ ಬೇಕು, ಮೊಮ್ಮಕ್ಕಳಿಗೂ ಬೇಕು, ಎಷ್ಟು ಸಿಕ್ಕಿದರೂ ಬೇಕು, ಮತ್ತಷ್ಟು ಬೇಕು ಅನ್ನುವ ನನ್ನ ಸ್ವಭಾವ ಬದಲಾವಣೆ ಆಗದಿದ್ದರೆ ನನ್ನ ಗೋರಿಯನ್ನು, ನನ್ನ ಗುಂಡಿಯನ್ನು ನಾನೇ ತೋಡಿಕೊಂಡು ಅದರಲ್ಲಿ ಮಲಗಬೇಕಾಗತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲಿ ನನ್ನ ವಿನಂತಿ, ಆಸನ ಮಾಡೋಣ, ಯೋಗಾಸನ ಮಾಡೋಣ. ನಮ್ಮ ಪರಂಪರೆಯಲ್ಲಿ ಬಂದಂಥ ಈ ಒಂದು ಮಹಾನ್ ಕೊಡುಗೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಮುಂದಕ್ಕೆ ಹೋಗೋಣ. ಜಗತ್ತಿಗೆ ನಾವು ಕೊಟ್ಟಿದ್ದೀವಿ, ಜಗತ್ತು ನಮ್ಮ ಕಡೆಗೆ ನೋಡ್ತಾ ಇದೆ, ಜಗತ್ತು ಶಾಂತಿ ಬಯಸತ್ತೆ, ಜಗತ್ತು ಆರೋಗ್ಯವನ್ನು ಬಳಸುತ್ತೆ. ಅದಕ್ಕೋಸ್ಕರ ಇದನ್ನು ಕೊಟ್ಟಿದ್ದೀವಿ. ಅದನ್ನು ಉಳಿಸ್ಬೇಕಾದ್ರೆ ನಾವು ಅಭ್ಯಾಸ ಮಾಡ್ತೀವಿ. ಅಷ್ಟೇ ಅಲ್ಲ, ಇದರ ಜೊತೆಗೆ ಪ್ರಕೃತಿಯೇ ಕೊಟ್ಟಂಥ ಅನೇಕ ಸಂಗತಿಗಳನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಆ ರೀತಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಸಂದರ್ಭದಲ್ಲಿ ಸಂಕಲ್ಪ ಮಾಡಿ ವೈಯಕ್ತಿಕ ಜೀವನದಲ್ಲಿ ಆಚರಣೆಗೆ ತರೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.